ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Suddi News Sullia. ನಾನು Poojashree. Street food taste with ಬದುಕಿನ ಬುತ್ತಿ ಇವತ್ತಿನ ಎಪಿಸೋಡ್ಗೆ ಸ್ವಾಗತ. ಸುಳ್ಯದ ಗಲ್ಲಿ ಗಲ್ಲಿನ ಹೋಟೆಲ್ಗಳಿಗೆ ಹೋಗಿ ಅಲ್ಲಿಯ ಟೇಸ್ಟನ್ನು ನಿಮಗೆ ಉಣಬಡಿಸುವಂತಹ ಈ ಒಂದು street food taste with ಬದುಕಿನ ಬುತ್ತಿ ಕಾರ್ಯಕ್ರಮ. ಇವತ್ತು ನಾನು ಬಂದಿರುವಂತಹದ್ದು ಯಾವುದೇ ನಾನ್ ವೆಜ್ ಅಥವಾ ವೆಜ್ ಹೋಟೆಲ್ಗೆಲ್ಲ, ಹೈಫೈ ಹೋಟೆಲ್ಗೆಲ್ಲ, ಯಾವುದೇ ಆಯಿಲ್ ತಿಂಡಿರುವಂತಹ ಅಂಗಡಿಗೆಲ್ಲ. ಆದರೆ ಇವತ್ತು ನಾನು ಬಂದಿರುವಂತಹದ್ದು ಸುಳ್ಯದ ವಿಷ್ಣು ಸರ್ಕಲ್ನಲ್ಲಿರುವಂತಹ ಒಂದು ಅವಿಲ್ ಜ್ಯೂಸ್ ಅಂಗಡಿಗೆ. ಪುಟ್ಟದಾಗಿರುವಂತಹ ಒಂದು ಅವಿಲ್ ಜ್ಯೂಸ್ ಅಂಗಡಿ ಇದು. ಯಾಕಂದ್ರೆ ನಾನು ಸರಾಗಾಗಿ ಈ ರೋಡ್ನಲ್ಲಿ ಹೋದಾಗ ಈ ಒಂದು ಅಂಗಡಿಗೆ ಬರಬೇಕು, ಇಲ್ಲಿಯ ಒಂದು ಇಂಟರ್ವ್ಯೂ ಮಾಡಬೇಕು. ಸಾಕಷ್ಟು ಜನರು ಈ ಅಂಗಡಿಯಲ್ಲಿ ಇರುವಂತಹದ್ದು, ಅವಿಲ್ ಮಿಲ್ಕ್ ಅನ್ನ ಟೇಸ್ಟ್ ಮಾಡ್ತಾ ಇರುವಂತಹದ್ದು. ಹಾಗಾದ್ರೆ ಈ ಒಂದು ಅವಿಲ್ ಮಿಲ್ಕ್ ಯಾವ ರೀತಿ ಇದೆ, ಜೊತೆಗೆ ಯಾವ ರೀತಿ ಮಾಡ್ತಾರೆ, ಜೊತೆಗೆ ಇದು ಕೇರಳ ಶೈಲಿಯ ಒಂದು ಜ್ಯೂಸ್ ಅಂತಾನೆ ಹೇಳ್ಬೋದು. ಈ ಜ್ಯೂಸ್ ಯಾವ ಟೇಸ್ಟ್ ಇದೆ, ಜೊತೆಗೆ ಅವರ ಬದುಕಿನ ಬುತ್ತಿಯನ್ನ ನಿಮಗೆ ತೆರೆದಿರ್ತೇನೆ, ಬನ್ನಿ. ಎಸ್, ಈಗ ನನ್ನೊಂದಿಗೆ ಈ ಒಂದು ಪುಟ್ಟದಾಗಿರುವಂತಹ ಅವಿಲ್ ಮಿಲ್ಕ್ ಜ್ಯೂಸ್ ಅಂಗಡಿಯ ಮಾಲಕರಾಗಿರುವಂತಹ ದಂಪತಿಗಳಿದ್ದಾರೆ, ಅವರನ್ನ ಮಾತಾಡಿಸ್ತೀನಿ. ಸರ್ ನಮಸ್ತೆ.
ನಮಸ್ತೆ ಮ್ಯಾಮ್.
ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ಆರಾಮ, ತೊಂದರೆ ಇಲ್ಲ.
ಆರಾಮ.
ಹ್ಞೂ, Deepak ಅಂತ.
ಹೆಸರು? ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಪ್ರೇಮ.
ಪ್ರೇಮ ಅಂತ. ಓಕೆ, ಈ ಒಂದು ಅವಿಲ್ ಮಿಲ್ಕ್ ಅಂಗಡಿ ತುಂಬಾ ಟೈಮ್ ನಾನು ನೋಡ್ಕೊಂಡಿದ್ದೇನೆ.
ಹೌದು,
ಇದ್ರಲ್ಲಿ ಒಂದು ಆದಾಯ ಬರುತ್ತಾ? ಬರೀ ಅವಿಲ್ ಮಿಲ್ಕ್ ಅನ್ನ ನಡ್ಸ್ಕೊಂಡು ನೀವು ಜೀವನ ಸಾಗಿಸ್ಬೋದಾ ಹೇಗೆ ಅಂತ?
ಆಗ್ತದೆ.
ಓಕೆ
ಫಸ್ಟಿಗೆ ಸ್ವಲ್ಪ ಕಷ್ಟ ಆಗ್ತಿತ್ತು.
ಓಕೆ
ಆಮೇಲೆ ದಿನ ಹೋದಾಗೆ ಸ್ವಲ್ಪ ಪ್ರಚಾರ ಆಗಲಿಕ್ಕೆ ಶುರು ಆಯಿತು.
ಓಕೆ ಓಕೆ, ತೊಂದರೆ ಇಲ್ಲ.
ಮತ್ತು ತೊಂದರೆ ಇಲ್ಲ, ಈಗ ತೊಂದರೆ ಇಲ್ಲ, ಆಗ್ತದೆ, ತೊಂದರೆ ಇಲ್ಲ.
ಓಕೆ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ತೊಂದರೆ ಈಗ ಸುಮಾರು 10 ವರ್ಷ ಆಯಿತು.
10 ವರ್ಷ ಆಗಿದೆ.
10 ವರ್ಷದಿಂದ ಅವಿಲ್
10 ವರ್ಷ.
ಅವಿಲ್ ಮಿಲ್ಕ್ ಮಾತ್ರ,
ಮಿಲ್ಕ್ ಮಾತ್ರ
ಹೌದೌದು.
ಅದರಲ್ಲೇ ನಮ್ಮ ಜೀವನ.
ಅದು ನಮಗೆ ಅದೇ ಆದಾಯ, ನಮಗೆ ಬೇರೆ ಏನಿಲ್ಲ.
ಜೀವನ. ಆದಾಯ.
ಅದರಲ್ಲೇ ಮಕ್ಕಳನ್ನೆಲ್ಲ ಓದಿಸಿ ಮನೆ ಮಾಡಿದ, ಮನೆಯೂ ಅದರಲ್ಲೇ ಮಾಡಿದ, ದುಡ್ಡೆಲ್ಲ ಮಾಡಿ.
ಓಕೆ ಓಕೆ, ಧೈರ್ಯ ಬಂತ ಅವಿಲ್ ಮಿಲ್ಕ್ ಕೈ ಹಿಡಿಯುತ್ತೆ ಅಂತ?
ಹೌದು.
ಧೈರ್ಯ ಬಂತ ನಿಮಗೆ ಅವಿಲ್ ಮಿಲ್ಕ್ ಕೈ ಹಿಡಿತ?
ಅಲ್ಲ, ಸುರುಗೆ ನಮಗೆ ಹಾಗೆ ಇರಲೇ ಇಲ್ಲ, ಅಂಥದ್ದೊಂದು
ಇರ್ಲೇ ಇಲ್ಲ.
ನಮಗೆ ಪ್ಲ್ಯಾನೇ ಇರಲಿಲ್ಲ ಅವಿಲ್ ಮಿಲ್ಕ್ ಮಾಡುದು.
ಪ್ಲ್ಯಾನೇ ಇರಲಿಲ್ಲ ಅಂತ.
ಒಟ್ಟು ಒಂದು ಏನಾದರೂ ಒಂದು ಜೀವನಕ್ಕೆ ಏನಾದರೂ ಮಾಡುವಂತ ಒಂದು ಸೈಡಲ್ಲಿ ಒಂದು ಅಂಗಡಿ ಮಾಡುವಂತ ಆಯಿತು.
ಓಕೆ ಓಕೆ ಓಕೆ, ನಿಮ್ಮ ಮನೆ ಹಿಂದೆ
ಆಮೇಲೆ ಹೌದು, ಇಲ್ಲಿ
ಹಾಂ, ಹಿಂದೆಗಡೆ ಮನೆ.
ಸ್ವಂತ ಮನೆ ಇದು
ಸ್ವಂತ
ಹಾಂ, ಸ್ವಂತ.
ನಿಮ್ಮ ಜಾಗ ಆಗತ್ತಾ? ಅಲ್ಲ, ರೋಡಿಗೆ ಬರ್ತದೆ.
ಅಲ್ಲ ಅಲ್ಲ ಅಲ್ಲ, ಇದು ರೋಡಿಗೆ.
ಇದಲ್ಲ ಇದಲ್ಲ, ಇದು ನಗರ ಪಂಚಾಯತಿ ಒಳಗೆ ಬರ್ತದೆ.
ಹೌದು,
ಆಮೇಲೆ ಅದೇ
ಅಂಗಡಿ ಏನಾದ್ರು ಮಾಡ್ಬೇಕು ಜೀವನಕ್ಕೆ ಅಂತ ಅನಿಸ್ತು.
ಹಾಂ ಹಾಂ
ಹಾಗಾಗಿ ಫಸ್ಟ್ ಪ್ಲಾನ್ ಏನ್ ಬಂದದ್ದು ನಿಮಗೆ?
ಫಸ್ಟಿಗೆ ಎಂತಿತ್ತು ನಮ್ಮದು, ನನಗೆ ಮರ್ತೋಯ್ತು ಫಸ್ಟಿಗೆ.
ಅದೇ ಅದು ಇಂದು ಈ ಒಂದು ಗಾಡಿ ರಾಜಸ್ಥಾನಿ ಅವ್ರದ್ದು ಗಾಡಿ ಆ್ಯಕ್ಚುಲಿ, ನಮ್ಮದಲ್ಲ, ಇದು local ಅಲ್ಲ.
Okay okay okay
ಹೌದೌದು ಹೌದು.
ಅವರು ಐಸ್ ಕ್ರೀಮ್ ಮಾರ್ತಾ ಇದ್ರು ಇದರಲ್ಲಿ.
okay okay, 10 ವರ್ಷದ ಹಿಂದೆ ಕತೆ ಇದು.
ಹಾಂ ಹಾಂ ಹಾಂ
ಹಾಂ, ಹಿಂದಿದ ಕತೆ.
ಓಕೆ ಓಕೆ ಹೇಳಿ. ಹಾ,
ಆಮೇಲೆ ಇವರೊಂದು ನೋಡಿ ಒಂದು ಅವರು ರಾಜಸ್ಥಾನಕ್ಕೆ ಹೋಗಿದ್ರು,
ಹಾಗೆ
ಓಕೆ. ಹಾ, ಓಕೆ
ಹೋಗಿ ಮತ್ತೆ ಬರಲೇ ಇಲ್ಲ. ಆಮೇಲೆ ಇಲ್ಲೇನೋ ಸಾಲ ಏನೋ ಮಾಡಿ ಹೋಗಿದ್ರ ಅಂತಲ್ಲ, ಸಾಲ ಏನೋ ಮಾಡಿ ಹೋಗಿದ್ರು.
ಓಕೆ ಓಕೆ. ಹಾ,
ಅದು ತೀರಿಸ್ಲಿಕ್ಕೋಸ್ಕರ ಮತ್ತೆ ನಾವು ದುಡ್ಡು ಕೊಟ್ಟು ತಗೊಂಡೋಗಿದ್ದಾನೆ ಅವರಿಗೆ ಈ ಗಾಡಿಯನ್ನು.
ಓಕೆ ಓಕೆ ಓಕೆ. ಹಾ, ಓಕೆ
ತಗೊಂಡ ಮೇಲೆ ಮತ್ತೆ ಇಲ್ಲಿ ಆಯಿತು ಒಂದು ಶುರು ಮಾಡುವ ನೋಡುವ ಅಂತ ಸಣ್ಣದಾಗಿ ಮಾಡುವ.
ಓಕೆ. ಹಾ, ಅಲ್ಲ, ನಿಮಗೀಗ ತುಂಬಾ ಆಪ್ಷನ್ ಇತ್ತು.
ಹಾಂ
ಆ ಅಂಗಡಿ ಅಂದ್ರೆ ಈಗ ಜ್ಯೂಸ್, ಚಟ್ಟಂಬಡಿ ಏನು ಕೂಡ ಮಾಡ್ಬೋದು.
ಹಾಂ ಹೌದು
ಬಟ್ ಈ ಒಂದು ಕೇರಳ ಶೈಲಿಯ ಫುಡ್, ಇದೊಂದು ಕೆಲವು ಜನರು ಅವಿಲ್ ಮಿಲ್ಕಾ ಅಂತ ಹೇಳ್ತಾರೆ,
ಹೌದೌದು.
ಹೌದೌದು.
ಅದನ್ನೇ ಮಾಡ್ಬೇಕು ಅಂತ ಯಾಕೆ ನಿಮಗೆ ಆಸೆ ಆಯ್ತು ಅಂತ?
ಅಂದರೆ ಈ
ಅಂದರೆ
ಹೇಳಿ.
ಜನಗಳು ಬರುವಾಗ ಫಸ್ಟ್ ಜ್ಯೂಸ್ ಅಂಗಡಿ ಇತ್ತು.
ಓಕೆ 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 ಓಕೆ
ಜ್ಯೂಸ್ ಅಂದರೆ ಅದು ಇದು ಚಿಕ್ಕು ಜ್ಯೂಸ್
ಚಿಕ್ಕು ಜ್ಯೂಸ್ ಇತ್ತು, ಗಸಗಸೆ ಚಿಕ್ಕು ಜ್ಯೂಸು, ಪೈನಾಪಲ್ ಜ್ಯೂಸು ಎಲ್ಲ
ಎಂಥದ್ದು ಶುರು ನಾವು ಮಾಡಿದ್ದೇವೆ.
ಓಕೆ.
ಮಾಡ್ತಾ ಇದ್ದ ನಾವು.
ಯಾರು ನೀವು ಮಾಡಿದ್ದು?
ಹಾಂ, ಶುರುಗೆ
ಹೌದು, ನಾವೇ ಮಾಡ್ತಾ ಇದ್ದ.
ಓಕೆ ಓಕೆ ಓಕೆ.
6 ತಿಂಗಳು
ಆಮೇಲೆ ಜನ ಬಂದು ಅಂದರೆ ಕೇಳಲಿಕ್ಕೆ ಶುರು ಮಾಡಿದರು, ಅವಿಲ್ ಮಿಲ್ಕ್ ಉಂಟಾ ಅಂತ.
ಹಾ, ಓಕೆ. ಹಾ,
ನಮಗೆ ಅವಿಲ್ ಮಿಲ್ಕ್ ಅಂತ ಹೇಳಿದರೆ ಗೊತ್ತಿಲ್ಲ, ನಿಜವಾಗಿ
ಗೊತ್ತಿರ್ಲಿಲ್ಲ.
ನಮಗೆ ಗೊತ್ತಿಲ್ಲ ಅದು.
ಗೊತ್ತಿಲ್ಲ.
ಓಕೆ.
ಹೌದು.
ಹಾ
ಮತ್ತೆ ಅದೇ ಕೆಲವರು ಬಂದು ಹೇಳಿ ನೀವು ಮಾಡಿ ಮಾಡ್ಬೋದು, ನಿಮಗೆ ಮಾಡಿ ಒಳ್ಳೆ ಹೋಗ್ತದೆ, ಅಲ್ಲಿ ಅರಂಬೂರಲ್ಲಿ ಒಂದು ಇತ್ತು, ಅಲ್ಲಿ ಜನ ಹೋಗ್ತಾರೆ, ನೀವು ಇಲ್ಲೇ ಮಾಡಿ ಅಂತ.
ಹಾ ಹಾ. ಓಕೆ ಓಕೆ ಓಕೆ
ಹಾಗೆ ಮತ್ತೆ ನಾವು ಶುರು ಮಾಡಿದ ಹೀಗೆ ಬೇರೆಯವರ ಮುಖಾಂತರ ತಿಳ್ಕೊಂಡು ಹೀಗೆ ಮಾಡಿದ.
ಓಕೆ. ಹಾ ಹಾ.
ಒಂದು ಕೇರಳದಲ್ಲಿ ಫೇಮಸ್ ಅಲ್ಲ, ಹಾಗೆ ಮಾಡಲಿಕ್ಕೆ ಶುರು ಮಾಡಿದೆ.
ಕೇರಳ, ಹೌದು ಹೌದು ಹೌದು. ಶುರು ಮಾಡಿದ.
ಸಕ್ಸಸ್.
ಟೇಸ್ಟ್ ಬಂತ? ಅದೇ ಟೇಸ್ಟ್ ಬಂತ?
ಹಾಂ ಹಾಂ.
ಹಾ, ಏನ್ ಹೇಳಿದ್ರು?
ಅಲ್ಲ, ಆ ಟೇಸ್ಟ್ ಗೊತ್ತಿಲ್ಲ ನಮಗೆ, ಕುಡ್ದೆ ಗೊತ್ತಿರಲಿಲ್ಲ
<laughs>
ಗೊತ್ತಿರ್ಲಿಲ್ಲ.
ಆ್ಯಕ್ಚುಲಿ.
ಓಕೆ ಓಕೆ
ನಿಜವಾಗಿ ಅವಿಲ್ ಮಿಲ್ಕ್ ಅಂತ ನನಗೆ ಗೊತ್ತಿರಲಿಲ್ಲ, ನಿಜವಾಗಿ ಏನು ಅಂತೇಳಿ ಗೊತ್ತಿರಲಿಲ್ಲ.
ಓಕೆ. ಹಾ ಹಾ. ಕಲ್ತು ಮಾಡಿ ಟೇಸ್ಟ್ ಬಂತು.
ಹಾಂ ಹಾಂ.
ಈಗ ಫಸ್ಟ್ ಬಂದಾಗ ಜನ ಎಂತ ಹೇಳಿದ್ರು?
<laughs>
ಅವಿಲ್ ಮಿಲ್ಕ್ ಕುಡ್ದು ಟೇಸ್ಟ್ ನೋಡಿ ಏನ್ ಹೇಳಿದ್ರು?
ಅಂದರೆ ಅವ್ರಿಗೆ ಗೊತ್ತಿತ್ತು ಟೇಸ್ಟ್,
ಓಕೆ ಓಕೆ ಓಕೆ.
ಅವ್ರಿಗೆ ಕುಡಿದು ಗೊತ್ತಿತ್ತಲ್ಲ.
ಅಂದರೆ ಅಷ್ಟು ಇನ್ನೂ ಪರ್ಫೆಕ್ಟ್ ಆಗಿ ಇರಲಿಲ್ಲ ಅಂತ
ಆಗಿರ್ಲಿಲ್ಲ. ಓಕೆ.
ಫಸ್ಟಿಗೆ ಶುರು
ಸುರುಗೆ.
ಹಾ,
ಅಷ್ಟು ಚಂದ ಬರಲಿಲ್ಲ.
ಓಕೆ.
ಮತ್ತು ನಮ್ಮದು ಕೆಲವೊಂದು ಅದರಲ್ಲಿ
ಕೆಲವೊಂದು ನಮ್ಮದೇ ಒಂದು ಟಿಪ್ಸ್,
ಆ್ಯಡ್ ಮಾಡ್ತಾ ಹೋದ್ರಿ. ಓಕೆ
ಆ್ಯಡ್ ಮಾಡ್ತಾ ಹೋದ.
ನಮ್ಮದೊಂದು ಟಿಪ್ಸ್ ಉಂಟಲ್ಲ, ಅದರಿಂದ ಟೇಸ್ಟ್ ಬಂತು.
ಓಕೆ ಓಕೆ ಓಕೆ. ಹಾ,
ಈಗ ಒಳ್ಳೆ ಜನ ಎಲ್ಲಿ ಮೈಸೂರು ಬೆಂಗಳೂರಿಂದೆಲ್ಲ ಬರ್ತಾರೆ ಜನ.
ಓಕೆ. ಹಾ,
ಅಂದರೆ ಹೋಗುವಾಗ ಬರುವಾಗ
<laughs> parcel ತಕೊಂಡು ಹೋಗೋರು ಇದ್ದಾರೆ, ನಮ್ಮದೇ ಫ್ಯಾನ್ ಇದ್ದಾರೆ.
ಹೋಗುವಾಗ ಬರುವಾಗ ಆನ್ the way ತಗೊಂಡು ಹೋಗ್ತಾರೆ. ಓಕೆ
ಕೆಲವರು ಬಂದರೆ ಕುಡಿಯದಂತೆ ಹೋಗ್ಲಿಕ್ಕಿಲ್ಲ.
ಓಕೆ. ಹೋಗುದಿಲ್ಲ.
ಆಮೇಲೆ ಇಲ್ಲಿ ನೈಟಲ್ಲಿ ಎಷ್ಟು student, medical
ಕಾಲೇಜ್ ಸ್ಟೂಡೆಂಟ್ಗಳು ಎಲ್ಲ
okay okay okay.
Student ಅವರೆಲ್ಲ ಇಲ್ಲೇ ಬಂದವರು ಒಂದು ಹೊತ್ತು ಊಟ ಇಲ್ಲಾದರೂ ಪರವಾಗಿಲ್ಲ,
ಅವಿ ಮೇಲೆ ಕುಡ್ಕೊಂಡು ಹೋಗ್ತಾರೆ.
ಒಂದು
ಅವಿಲ್ ಮಿಲ್ಕ್ ಒಂದು ಆಮ್ಲೆಟ್ ತಿಂದರೆ ಅವ್ರಿಗೆ ಹೊಟ್ಟೆ ಗಟ್ಟಿ ಆಯಿತು.
ಓಕೆ, ಗಟ್ಟಿ ಆಯ್ತು. ಓಕೆ, ಹೌದಲ್ಲ, ಹಾಗೆ.
ಈಗಲೂ ನೆನ್ಪು ಮಾಡ್ಕೊಂಡು ಬರ್ತಾರೆ ಅವರು, ಬರ್ತಾರೆ ಬರುವಾಗ
ಹ್ಮ್.
ಅಂದರೆ ಇಲ್ಲಿಂದ ಹೋಗಿದ್ದು ಎಲ್ಲ ಓದಿ ಮುಗಿಸಿ ಆಯಿತು ಅವರು
ಒಮ್ಮೆ.
ಹಾ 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 ಹಾ.
ಮೈಸೂರು ಬೆಂಗಳೂರು ಆ ಕಡೆ. ನಮ್ಮ ಈ ಕಡೆ ಇಲ್ಲಿ ಬರಲಿಕ್ಕೆ ಇದ್ದರೆ
ಈಗಲೂ ಫ್ಯಾಮಿಲಿ ಹಿಡ್ಕೊಂಡು ಬರ್ತಾರೆ.
ಓಕೆ ಓಕೆ ಓಕೆ.
ಕೆಲವು ಮದುವೆ ಆಗಿದ್ದಾರೆ ಬರ್ತಾರೆ, ನಾವಿಲ್ಲಿ ಮೊದಲು ಬರ್ತಿದ್ದಂತ ಹೇಳ್ತಾರೆ, ಅವ್ರಿಗೆ ಪರಿಚಯ ಮಾಡಿಸ್ತಾರೆ ಅವ್ರ ಫ್ಯಾಮಿಲಿಗೆ.
ಬರ್ತಾರೆ. ಓಕೆ ಓಕೆ ಓಕೆ. ಹಾಗೆ ನಿಮ್ಮ ಹೆಸರು?
ನಂದು ಪ್ರೇಮ. ಹ್ಞೂ
ಪ್ರೇಮ ಅಂತ. ಮುಂಚೆ ಏನ್ ಮಾಡ್ತಾ ಇದ್ರಿ ನೀವು?
ಮುಂಚೆ ಇದೇ ಸಣ್ಣ ಪುಟ್ಟ ಬಿಸ್ನೆಸ್ ಅದು ಇದು ಅಂತ.
ಮಾಡ್ತಾ ಇದ್ರಿ.
ಹ್ಞೂ.
ಓಕೆ. ಎಷ್ಟು ಮಕ್ಕಳು?
ಹೌದೌದು, ಬಟ್
ಮಕ್ಕಳಿಬ್ಬರು.
ಇಬ್ರು. ಇಬ್ರನ್ನು ಕೂಡ ಇದ್ರಲ್ಲೇ ಓದಿಸಿದ್ದು ಅಂತ ಹೇಳಿದ್ರಿ.
ಹೌದು.
ಹೌದೌದು.
ಏನ್ ಮಾಡ್ತಿದ್ದಾರೆ ಮಕ್ಕಳು?
ಮಗ ಈಗ ಸೆಕೆಂಡ್ PUC ಆಯಿತು, 2 ವರ್ಷ ಈಗ ಡ್ರಾಪ್ ತಗೊಂಡಿದ್ದಾನೆ.
Okay
ಈಗ NEET exam ಬರೀಲಿ, ಕಳೆದ ವರ್ಷ ಬರ್ದಿದ್ದ, ಅದು ಮಾರ್ಕ್ ಸಾಕಾಗಲಿಲ್ಲ ಫ್ರೀ ಸೀಟಿಗೆ.
okay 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 okay.
ಈ ನೆಕ್ಸ್ಟ್ ಇಯರ್ ವಾಪಸ್ ಬರೀತಾನೆ ನೀಟ್ ಎಕ್ಸಾಮು. ಮಗಳು 9th Saint ಜೋಸಫಿಗೆ ಹೋಗ್ತಾಳೆ.
9th standard. Okay. ಹಾಗೆ ನಿಮ್ಮ ಹೆಸರಲ್ಲಿ ಅಂಗಡಿ ಇರುವಂತಹದ್ದು.
ಹ್ಞೂ ಹೌದು.
ಹ್ಞೂ ಹೌದು.
ಓಕೆ. ಎಂತ ಹೇಗೆ ನೀವು ಮಾಡ್ತೀರಾ ಅಂದ್ರೆ ಅವಿಲ್ ಮಿಲ್ಕ್ ಅನ್ನ ಪ್ರೊಸೀಜರ್ ಹೇಗೆ ಮಾಡ್ತೀರಾ? ತೋರಿಸಿ ಮಾಡಿ ತೋರಿಸಿ.
ಮಾಡಿ ತೋರಿಸ್ಲಾ?
ಹಾಯ್, ಹೆಸರು?
ಹಾಯ್. ಪೂರ್ಣೇಶ್.
ಇಲ್ಲಿ ಊರಾ?
ಹಾಂ, ಇಲ್ಲೇ Sullia.
Sullia. ಓದ್ತಾ ಇದ್ದೀರಾ?
ಹಾಂ, ಓದ್ತೇನೆ ಡಿಪ್ಲೊಮೊ.
ಡಿಪ್ಲೊಮಾ. ನೀವು?
ಹೇಮಂತ್.
ಹೇಮಂತ. ಏನು ಓದ್ತಿರೋದು?
ನಾವು ಫಸ್ಟ್ PUC.
Okay, ಹೇಗಿದೆ? ಯಾವತ್ತು ಬರ್ತೀರಾ ಇಲ್ಲಿಗೆ?
ಹಾಂ, ಬರ್ತೇವೆ, ವೀಕ್ಲಿ ಒಂದು ಸಲ ಎಲ್ಲ ಬರ್ತೇವೆ.
ಬರ್ತೀರಾ? ಹೇಗಿದೆ ಟೇಸ್ಟ್?
ಟೇಸ್ಟ್ ಚೆನ್ನಾಗಿದೆ.
ಚೆನ್ನಾಗುಂಟಾ?
ಚೆನ್ನಾಗಿ.
ವೆಯ್ಟ್ ಮಾಡಿ ಕಾದು ಕೂತು ಕುಡಿಯುವಂಥದ್ದಲ್ಲ, ಚೆನ್ನಾಗಿದೆ.
ಹಾಂ, ಹೌದು. ಹಾಂ, ಚೆನ್ನಾಗಿದೆ.
ಓಕೆ, ಎಷ್ಟು ಹೇಳ್ತೀರಾ ಅವಿಲ್ ಮಿಲ್ಕಿಗೆ?
40 ರೂಪಾಯಿ, 20 ರೂಪಾಯಿ.
10 ವರ್ಷದಿಂದ ಎಷ್ಟಿತ್ತು? 20, ಈಗ 40 ರೂಪಾಯಿ ಆಯ್ತು.
ಹಾಂ, ಈಗ ಎಲ್ಲದಕ್ಕೆ ರೇಟ್ ಆಗಿದೆ ಅಲ್ಲ, ಪ್ರತಿಯೊಂದಕ್ಕೂ ರೇಟ್ ಆಗಿದೆ.
ಹೌದು ಹೌದು
ಈಗ ನೋಡಿ, ಈಗ 35 ರೂಪಾಯಿ ಆಗಿದೆ ಕೆಜಿಗೆ.
ಹೌದು ಹೌದು ಹೌದು,
ಈಗ ರೇಟು ಜಾಸ್ತಿಯೂ ಮಾಡಲಿಕ್ಕೆ ಆಗ್ತಾ ಇಲ್ಲ, ಆ ಕಡೆ ಕಡಿಮೆ ಮಾಡಲಿಕ್ಕೂ ಆಗ್ತಾಯಿಲ್ಲ, ಹಾಗಾಗಿದೆ ನಮಗೆ.
ಆಗ್ತಿಲ್ಲ. ಓಕೆ, ಎಷ್ಟು?
ಎಂತ ಮಾಡಲಿಕ್ಕೆ ಆಗೋದಿಲ್ಲ. ಈಗ ಹೋಗ್ತದೆ ಸುಮಾರು,
ಹೌದು, ಎಷ್ಟು ಗ್ಲಾಸ್ ಹೋಗುತ್ತೆ?
ಒಂದು
ಬೇಸಿಗೆಯಲ್ಲಿ ಆದರೆ ಸುಮಾರು ಒಂದು 100 ಮೇಲೆ ಹೋಗ್ತದೆ, 100 150 ಹೋಗ್ತದೆ.
ನೂರಲ್ಲಿ ಹೋಗ್ತದೆ. ಡೈಲಿ ಬರೋರು ಇದ್ದಾರಾ?
ಹಾಂ, ಡೈಲಿ ಬರೋರು ಇದ್ದಾರೆ ಕೆಲವರು, ಹಾಂ, ವೀಕ್ಲಿ ಬರೋರು ಇದ್ದಾರೆ.
ಡೈಲಿ ಬರೋರು ಇದ್ದಾರೆ. ಓಕೆ, ವೀಕ್ಲಿ ಬರೋರು ಇದ್ದಾರೆ. ಓಕೆ
ಹಾಂ, ಸ್ಟೂಡೆಂಟ್ ಅವರು ಕೆಲವರು ಇದ್ದಾರೆ, ಡೈಲಿ ಬರೋರು ಇದ್ದಾರೆ, ರಾತ್ರಿ ಎಲ್ಲ ಬರೋರು ಇದ್ದಾರೆ, ಮೆಡಿಕಲ್ ಸ್ಟೂಡೆಂಟ್ ಅವರೆಲ್ಲ.
ಓಕೆ. ಹ್ಮ್ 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 ನೀವೇ ಮೇಂಟೈನ್ ಮಾಡ್ಕೊಂಡು ಇಬ್ರು ಕೂಡ ಮೇಂಟೈನ್ ಮಾಡ್ತೀರಾ ಹೇಗೆ?
ಇಬ್ಬರು ಮೇಂಟೈನ್ ಮಾಡೋದು.
ಇಬ್ರು ಕೂಡ.
ಹೌದು, ನಾನು ಸಂಜೆವರೆಗೆ ಇರ್ತೇನೆ, ಮತ್ತು ನಾನು ಮನೆಗೆ ಹೋಗ್ತೇನೆ, ಮಕ್ಕಳೆಲ್ಲ ಇದ್ದಾರಲ್ಲ, ಮನೆಗೆ ಹೋಗ್ತೇನೆ.
ಓಕೆ, ಹೋಗ್ತೀರಾ? ಓಕೆ ಓಕೆ ಓಕೆ.
ಹ್ಞೂ,
ಹಾಗೆ ಈಗ ಬರೀ ಅವಿಲ್ ಮಿಲ್ಕ್ ಬೇರೆ ಏನಾದ್ರು ಆ್ಯಡ್ ಮಾಡ್ಬೇಕು ಅಂತ ಆಗ್ಲಿಲ್ಲ ಮನ್ಸಿಗೆ ಇಷ್ಟು ವರ್ಷದಲ್ಲಿ?
ಬೇರೆ ಏನಾದರೂ ಮಾಡಬೇಕಂತ?
ಬೇರೆ ಏನಾದ್ರು ಹಾಕ್ಬೇಕು ಅಂತ ಆಗ್ಲಿಲ್ಲ ಮನ್ಸಲ್ಲಿ?
ಬೇರೆ ಇಲ್ಲ, ಇದೇ ನಮಗೆ ಒಳ್ಳೆಯದಾಗಿ ಹೋಗ್ತಾ ಉಂಟಲ್ಲ, ಬಿಸ್ನೆಸ್ ಒಳ್ಳೆಯದುಂಟಲ್ಲ.
ಓಕೆ, ಸಾಮಾನ್ಯ sullia ದಲ್ಲಿ ಎಲ್ಲಿ ಅವಿಲ್ ಮಿಲ್ಕ್ ಇಲ್ಲ ಅನ್ಸತ್ತಲ್ಲ?
ಅವಿಲ್ ಮಿಲ್ಕ್ ಉಂಟು,
ಓಕೆ,
ಕೆಲವು ಕಡೆ ಇದೆ,
ಕೆಲವು ಕಡೆ ಉಂಟು, ಅಂದರೆ ಸಕ್ಸಸ್ ಆಗಲಿಲ್ಲ.
ಇದೆ, ಆಗ್ಲಿಲ್ಲ. ಹೌದು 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 ಹೌದು.
ಅಂದರೆ ಫಸ್ಟ್ ನಾವು ಮಾಡಿದ್ದಲ್ಲ, ಆಮೇಲೆ ಎಲ್ಲ ಕಾಪಿ ಮಾಡಲಿಕ್ಕೆ ಶುರು ಮಾಡಿದರು, ಅದು ಸಕ್ಸಸ್ ಆಗಲಿಲ್ಲ, ಯಾವುದಾಗಲಿ.
ಹಾ, ಕಮ್ಮಿ ಮಾಡಿದ್ರು, ಆಗ್ಲಿಲ್ಲ. ಓಕೆ, ಹಾಗಾಗಿ
ಹಾಂ,
ಆಗಿರ್ಬೋದು ಕೆಲವರಿಗೆ, ನಮಗೆ ಅಷ್ಟು ನಮಗೆ ಗೊತ್ತಿಲ್ಲ ಯಾರ್ಯಾರು.
ಹಾ ಹಾಗೆ. ಬಟ್ ಇಲ್ಲಿಗೆ ಬರುವ ಜನ ಇದ್ದಾರೆ,
ಹೌದು,
ಹಾಂ, ಅದೇ
ಇಲ್ಲಿಗೆ ಕಸ್ಟಮರ್ ಡೈಲಿ ಬರೋ ಇದ್ದಾರೆ.
ನಮ್ಮದೇ ಬೇರೆ ಇದ್ದಾರೆ. ಹೌದು, ಅದು ಎಲ್ಲಿ ಹೋದರೂ ಅವ್ರಿಗೆ ಇಷ್ಟ ಆಗೋದಿಲ್ಲ, ಇದ್ದಾರೆ.
ಎಷ್ಟು? ಓಕೆ, ಬೆಳಿಗ್ಗೆ ಎಷ್ಟು ಗಂಟೆ ಓಪನ್ ಮಾಡ್ತೀರಾ?
ಬೆಳಿಗ್ಗೆ 10,
10 ಗಂಟೆ 10:30 ಗಂಟೆ.
10.
10:30 ಎಲ್ಲ ಆಗ್ತದೆ.
ಸಂಜೆ ಜಾಸ್ತಿ ಬಿಸ್ನೆಸ್ ಅಲ್ಲ?
ಹಾಂ
ಸಂಜೆ ಮಧ್ಯಾಹ್ನ ಹೊತ್ತಿಗೆ.
ಹಾಂ, ಬೇಸಿಗೆಯಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ,
ಹ್ಞೂ,
ಹೌದು ಹೌದು ಹೌದು.
ಎಷ್ಟೊತ್ತು ಇರ್ತಾರೆ.
ಬೆಳಿಗ್ಗೆಯಿಂದಲೇ ರಾತ್ರಿ 10 ಗಂಟೆವರೆಗೆ ಮಾಮೂಲಿ.
ಹಾಂ,
ಓಕೆ, ಹಾಗೆ ಎಷ್ಟು ಆದಾಯ ಮಾಡ್ಬೋದು ತಿಂಗಳಲ್ಲಿ? ಒಂದು ಅವಿಲ್ ಮಿಲ್ಕಲ್ಲಿ ಎಷ್ಟು ಆದಾಯ ಮಾಡ್ಬೋದು?
ತಿಂಗಳಿಗೆ ಸಾಧಾರಣ ಇಬ್ಬರು ಅಂದರೆ ಎರಡು ಜನ ನಾವು ಇದರಲ್ಲೇ ಇನ್ವಾಲ್ವ್ ಆಗಿದ್ದೀವಲ್ಲ, ಹಾಗೆ ಸಾಧಾರಣ ಮಟ್ಟಿಗೆ ಒಂದು 500 500 1000 ರೂಪಾಯಿ ಮಾಡ್ಬೋದು.
ಹಾ, ಹೌದು ಹೌದು ಹೌದು, ಮಾಡ್ಬೋದು.
ಇಬ್ರನ್ನೊಟ್ಟಿಗೆ ಸೇರಿ.
ಇಬ್ಬರದ್ದು ಸೇರಿ.
ಓಕೆ, ಮನೆ ಕೂಡ ಹತ್ರ ಇದೆ, ಇಲ್ಲಿ
ಹೌದು
ಹಾಂ, ಹೌದು ಹೌದು.
ಕೂಡ ಆನ್ the way.
ಹೌದು.
ಜೀವನ ಹೇಗಾದ್ರೂ ಸಾಗಿಸ್ಬೋದು ಸಾಗಿಸ್ಬೋದು.
ಹಾಂ, ಸಾಗಿಸುವ. ಹ್ಞೂ.
ಅದ್ರೊಟ್ಟಿಗೆ ಏನೆಲ್ಲ ಕೊಡ್ತೀರಾ ಬೇರೆ?
ಬೇರೆ ಆಮ್ಲೆಟ್ ಉಂಟು, ಆಮೇಲೆ ಲೆಮನ್ ಸೋಡಾ ಮಾಡ್ತೇವೆ.
ಓಕೆ, ಮಾಡ್ತೀರಾ? ಓಕೆ, ಹಾಂ
ಹಾಂ, ಆಮ್ಲೆಟ್ ಅಂದರೆ ಬ್ರೆಡ್ ಆಮ್ಲೆಟ್ ಸಹ ಮಾಡ್ತೇವೆ. ಮತ್ತು ಬೇಸಿಗೆ ಬಂದರೆ ಇದು ಮಾವಿನಕಾಯಿ ಉಪ್ಪಲ್ಲಿ ಹಾಕಿರ್ತೇವೆ, ಪೈನಾಪಲು, ನೆಲ್ಲಿಕಾಯಿ.
ಹಾಂ, ಇರ್ತೀರಾ. ಓಕೆ ಓಕೆ
ಈಗ ಸೀಸನ್ ಇಲ್ಲಲ್ಲ ಮಾವಿನಕಾಯಿ ಎಲ್ಲ, ಈಗ ಹಾಕುವುದಿಲ್ಲ.
ಓಕೆ, ಹಾಂ, ಅಷ್ಟೇ.
ಅದಷ್ಟೇ ಅಷ್ಟೇ.
ಆಚೆ ನೋಡುವಾಗ ಅಂಗಡಿ ಕೂಡ ಅಷ್ಟೇ ಕ್ಲೀನ್ ಕಾಣುವಂತದ್ದು.
ಹೌದು.
ಕ್ಲೀನ್ ಹೇಗೆ ಮೇಂಟೈನ್ ಮಾಡ್ತಾ ಇದ್ದೀರಾ
ಅದು ನಮ್ಮ ಫಸ್ಟ್
ಅದು ಜಾಸ್ತಿ ಇವರೇ ಇವರೇ
ಅಲ್ಲ?
ಮುಖ್ಯ. ಅದು ನಮ್ಮ ಮನೆಯಲ್ಲಿಯೂ
ಹೌದು ಹೌದು,
ಅವರಿಗೆ ಚೂರು ಕಸ ನೋಡಿದರೂ ಆಗುದಿಲ್ಲ.
ಹಾಗೆ, ಇಲ್ಲೂ ಹಾಗೆ.
ಅದೇ ದೂರ ನೋಡುವಾಗನೇ ಬರ್ಬೇಕು ಅಂತ ಅನ್ಸುತ್ತೆ, ಸಣ್ಣ ಅಂಗಡಿ ಆದ್ರೂ ಕೂಡ.
ಹೌದೌದು. ಅಂದರೆ ನಾವು ಮನೇಲಿ ಹೇಗೆ ನಾವು ಮೇಂಟೈನ್ ಮಾಡ್ತೇವೆ ಅದೇ ಥರ ಬೇರೆಯವರು ಸಹ ನೋಡಿದರೆ ಅವರಿಗೆ ಒಂದು ಥರ ಇದಾಗ್ತದಲ್ಲ, ಹಾಗೆ ಕ್ಲೀನಾಗಿರ್ತದೆ.
ಹೌದು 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 ಹೌದು, ಸಣ್ಣ ಅಂಗಡಿ ಆದ್ರೂ ಕೂಡ ಕ್ಲೀನ್ ಇರ್ಬೇಕು ಅಲ್ಲ?
ಹೌದು ಹೌದು. ಹ್ಞೂ.
ಓಕೆ, ಮಕ್ಳೇನ್ ಹೇಳ್ತಾರೆ?
ಮಕ್ಳಿಗೆ ಖುಷಿ ಆಗ್ತದೆ, ತೊಂದರೆ ಇಲ್ಲ.
ಖುಷಿ ಆಗ್ತದೆ.
ಹಾಂ, ಹೌದು ಹೌದು, ಇದೆ ಅದೇ ಮನೆ ಮಾತ್ರ.
ಹಾಗೆ ಬೇರೆ ಏನು ಆದಾಯ ಇಲ್ಲ ನಿಮಗೆ ಆದಾಯ? ಬರೀ ಮನೆ ಮಾತ್ರ ಇರುವಂತ.
ಹೌದು, ಮನೆ ಮಾತ್ರ.
ಓ, ಹಾಗೆ ಏನ್ ಹೇಳ್ತೀರಾ ಬೇರೆಯವರಿಗೆ? ಈಗ ನೀವು ಈಗ ಒಂದು ಸ್ವಂತ ಅಂಗಡಿ ಇಟ್ಕೊಂಡು, ಸಣ್ಣ ಅಂಗಡಿ, ಬರೇ ಜ್ಯೂಸನ್ನು ನಂಬಿಕೊಂಡು 10 ವರ್ಷದಿಂದ
ಹೌದೌದು
ಹೌದು.
ತಳ್ಳಿಕೊಂಡು ಈಗ ಜೀವನ ನಡೆಸ್ತಾ ಇದ್ದೀರಾ.
ಹ್ಞೂ.
20 ರೂಪಾಯಿ 40 ರೂಪಾಯಿ ಆಯ್ತು ಜ್ಯೂಸಿಗೆ, ಅದರಲ್ಲೇ ಮೇಂಟೈನ್ ಮಾಡ್ತಾ ಇರುವಂತಹದ್ದು.
ಹೌದು ಹೌದು. ಹಾಂ
ಜನರು ಕೂಡ ಏನಾದ್ರೂ ಮಾಡ್ಬೇಕು, ಅವ್ರಿಗೆ ಕೂಡ ಸಾವಿರಾರು ಆಲೋಚನೆ ಇರುತ್ತೆ.
ಹಾಂ ಹಾಂ.
ಹೌದೌದು.
ಸಾಕಷ್ಟು ದೊಡ್ಡ ಬಿಸ್ನೆಸ್ ಕೈ ಹಾಕ್ತಾರೆ, ಕೈ ಸುಟ್ಕೊಳ್ತಾರೆ, ಅವ್ರಿಗೆ ಏನ್ ಹೇಳ್ತೀರಾ?
ಅದೇ ಅದೇ ಅದೇ. ಹಾಂ,
ನನ್ನ ಪ್ರಕಾರ ಸಣ್ಣದು ದೊಡ್ಡದಲ್ಲ, ಬಿಸ್ನೆಸ್ ಬಿಸ್ನೆಸ್ಸೇ.
ಬಿಸ್ನೆಸ್, ಹೌದು ಹೌದು,
ಹೌದು, ದೊಡ್ಡದಾಗಲಿ ಸಣ್ಣದಾಗಲಿ
ಬಟ್ ನಾವು ಇಲ್ಲಿ ನಾವು ರೋಡ್ ಸೈಡಲ್ಲಿ ಇದ್ದೀವಿ, ಸಣ್ಣ ಗೂಡಂಗಡಿ ಇಟ್ಕೊಂಡಿದ್ದೀವಿ ಅಂತ
ಅಲ್ಲ, ಹೌದು ಹೌದು, ಮಾಡ್ಲಿಕ್ಕೆ ಆಗುದಿಲ್ಲ.
ಸೇಮ ಮಾಡಿಕೊಂಡ್ರೆ ಯಾವ ಕೆಲಸನೂ ಆಗುದಿಲ್ಲ ಅದು.
ಹೌದು ಹೌದು
ಆಗೋದಿಲ್ಲ, ಆಗೋದಿಲ್ಲ.
ನಮ್ಮ ಜೀವನಕ್ಕೆ ಯಾರು ಬರುವುದೂ ಇಲ್ಲ ಅಲ್ಲ.
ಹೌದು ಹೌದು ಹೌದು,
ಆ್ಯಕ್ಚುಲಿ ನಮಗೆ ಸಣ್ಣ ನಮ್ಮ ಸ್ಟಾರ್ಟಿಂಗ್ ಏಳನ್ನು ಕೂರಿಸಿದ್ದೇನೆ, ಒಂದು ಸೇಮ್ ಆಗ್ತಿತ್ತು. ಆ್ಯಕ್ಚುಲಿ ನಾವು ಹೇಳಬೇಕಂದ್ರೆ ಕಷ್ಟ ಆಗ್ತಿತ್ತು ಅಂತ
ಕಷ್ಟ ಆಗ್ತಿತ್ತು ಕೂತ್ಕೊಳ್ಬೇಕಾದ್ರೆ ಫಸ್ಟಿಗೆ.
ಹಾ,
ಜನಗಳು ಮತ್ತೆ ಫಸ್ಟ್ ಫಸ್ಟ್ ಎಲ್ಲ ಏನೋ ಒಂದು ಥರ ನೋಡುದು.
ಏನೋ ನಗಾಡ್ತಾ ಇದ್ದರು ಫಸ್ಟಿಗೆ.
ಫಸ್ಟಿಗೆ ನೆಗಾಡ್ಕೊಂಡು
ನಗ್ತಾ ಇದ್ರು, ಹೌದು.
ಹೌದು ಹೌದು.
ಇರುವವರು ಸಹ ಈಗ ನಮಸ್ಕಾರ ಮಾಡ್ತಾರೆ.
ಹಾ ಹಾ, ಓಕೆ ಓಕೆ, ಹಾ ಹಾ, ಹಾಗೆ
ಗೊತ್ತಾಯ್ತಾ? ಅದೇ.
ಅದು ಲೈಫದಲ್ಲಿ ಅಂತ ಒಂದು ಟೈಮ್ ಮನುಷ್ಯಗೆ ಬಂದೇ ಬರ್ತದೆ.
ಬರ್ತದೆ. ಹೌದು
ಬಟ್ ದೇವರೇ ನಮ್ಮನ್ನು ಕೈ ಹಿಡ್ದಿದ್ದಾನೆ ಅಂತ ಅದು.
ಹೌದು ಹೌದು, ಹಾಗೆ ಹಾಗೆ ಶ್ರಮ ಪಡ್ಬೇಕು, ನಾಚಿಕೆ ಪಡ್ಬಾರ್ದು.
ಹೌದು, ಶ್ರಮ ಪಡಬೇಕು, ನಾಚಿಕೆ ಪಡಬಾರ್ದು.
ಹೌದು ಹೌದು
ಯಾವ ಕೆಲಸ ಆದ್ರೂ ಪ್ರಾಮಾಣಿಕವಾಗಿ ದುಡಿದ್ರೆ ಏನಾಗುದಿಲ್ಲ, ನಮಗೆ ಒಳ್ಳೇದು.
ಏನಾದ್ರೂ ಸ್ವಂತ ದುಡಿಮೆ, ಕದೀತಾ ಇಲ್ಲ, ಸ್ವಂತ ದುಡಿಮೆಯಿಂದ ಹೌದು, ಹಾಗೆ ನಮಗೆ ಒಳ್ಳೆ ಕೆಲಸ ಕೂಡ ಆಗತ್ತೆ, ಮನೆ ಹತ್ರ ಇದೆ, ನಿಮಗೆ ಅಲ್ಲಿಯೂ ಮೇಂಟೈನ್ ಮಾಡೋದು, ಮಕ್ಕಳನ್ನು ಮೇಂಟೈನ್
ಹೌದು
ಹೌದು ಹೌದು ಹೌದು.
ಮಾಡ್ಬೋದು, ಇಬ್ರು ಕೂಡ ಗಂಡ ಹೆಂಡತಿ ಹತ್ರ ಇರ್ತೀರಲ್ಲ.
ಹೌದೌದು.
ಹಾಗೆ
ಇಲ್ಲೇ ಮನೆ ಹತ್ರ ಅಲ್ಲ.
ಇಬ್ಬರು ಇಲ್ಲದ್ರೆ ಮೇಂಟೈನ್ ಮಾಡಲಿಕ್ಕೆ ಆಗೋದಿಲ್ಲ, ಇದು ಚಾನ್ಸೇ ಇಲ್ಲ.
ಆಗುದಿಲ್ಲ, ಬೇಸಿಗೆಯಲ್ಲಿ ಅಂತೂ ಆಗುದಿಲ್ಲ, ಇಬ್ರು ಬೇಕೇ ಬೇಕಾಗ್ತದೆ ಇಲ್ಲಿಗೆ.
ಜನ ಬರ್ತಾರೆ. ಓಕೆ ಓಕೆ,
ಜ್ಯೂಸ್ ಮಾಡ್ಲಿಕ್ಕೆ ಜನ ಎಲ್ಲ ಒಮ್ಮೆಗೆ ಬರ್ಬೇಕಾದ್ರೆ ಅಂದ್ರೆ ನಾವು ರೆಡಿ ಮಾಡಿ ಇಡುದಿಲ್ಲಲ್ಲ ಜ್ಯೂಸು, ಗುದ್ದಬೇಕಲ್ಲ.
ಹೌದು ಹೌದು ಹೌದು, ಓದ್ಬೇಕಾಗ್ತದೆ,
ಈಗ ಒಂದು 10 ಜನ ಬಂದ್ರೆ ಸಹ 10 ಜನಕ್ಕೆ ಅವರು ಅಷ್ಟು ತಾಳ್ಮೆ ಇರಬೇಕು ಕೂತ್ಕೊಳ್ಳುವವರಿಗೆ.
ಕೂತ್ಕೊಳ್ಬೇಕು. ಹೌದು ಹೌದು, ಓಕೆ, ಇಟ್ಕೊಳ್ತಾರೆ, ಮಾಡುದಿಲ್ಲ.
ಇರ್ತಾರೆ, ಕೂತ್ಕೊಂಡಿರ್ತಾರೆ, ಯಾರು ಕಿರಿಕಿರಿ ಮಾಡುದಿಲ್ಲ, ಕೂತ್ಕೊಂಡಿರ್ತಾರೆ.
ಹೌದು, ಹಾಗೆ,
ಅಂದ್ರೆ ಕುಡ್ದೇ ಹೋಗ್ಬೇಕು ಅಂತ ಇರ್ತಾರಲ್ಲ ಕೆಲವರು, ಹಾಗೆ.
ಹೌದು ಹೌದು, ಹಾಗೆ
ಕೆಲವರು ಬಂದು ಮಾಡಿ ಬೇಗ ಒಂದು ದಿನ ಬಂದು ಮಾಡಿಬಿಟ್ರೆ ಫೋನು ಮಾಡುದುಂಟು, ಬಂದು ಮಾಡಿ ಆಯ್ತಾ ಅಂತ.
ಉಂಟು. ಹಾ ಹಾ ಹಾ
ಅಯ್ಯೋ ಅಂತ ಹೇಳ್ತಾರೆ, ಒಂದು ಗ್ಲಾಸ್ ಆದ್ರೂ ಸಿಕ್ಕಿದ್ರೆ ಸಾಕಾಗ್ತಿತ್ತು ಅಂತ.
ಹಾಗೆ ಬೆಳಿಗ್ಗೆ ಸಂಜೆ ಎಷ್ಟೊತ್ತನಕ
ಸಂಜೆ ಅಲ್ಲ, ರಾತ್ರಿ 10 ಗಂಟೆ,
ರಾತ್ರಿ ಎಷ್ಟೊತ್ತಾಗತ್ತೆ?
ಸಂಜೆ ಅದೇ ಇವ್ರು ಇರ್ತಾರೆ, ನಾನು ಮನೆಗೆ ಹೋಗ್ತೇನೆ.
ಓಕೆ, ಎಷ್ಟೊತ್ತ?
ಇವರು
10 ಗಂಟೆವರೆಗೆ.
10 ಗಂಟೆ ತನಕ.
ಬೇಸಿಗೆಯಲ್ಲಾದರೆ 10 ಗಂಟೆ ಆಗ್ತದೆ ಬೇಸಿಗೆಯಲ್ಲಿ.
10 ಗಂಟೆ ತನಕ ಕಸ್ಟಮರ್ ಬರ್ತಾ ಇರ್ತಾರೆ, ಬರ್ತಾ ಇರ್ತಾರೆ.
ಹಾಂ.
ಹೌದು.
ನೀವು ಇಬ್ರು ಕೂಡ ದಂಪತಿಗಳು ಹೊಂದಾಣಿಕೆಯಿಂದ 10 ವರ್ಷದಿಂದ ಇವತ್ತನಕ ಕೂಡ ಒಂದು ಅವಿಲ್ ಮಿಲ್ಕಿಂದ ಜೀವನ ಕಟ್ಕೊಂಡಿದ್ದೀರಾ.
ಹೌದು. ಹೌದು.
ಮಕ್ಕಳನ್ನ ಕೂಡ ಎಕ್ಸಾಮ್ ಬರಿಬೇಕು, ಒಳ್ಳೆ ಜಾಬ್ ಮಾಡ್ಬೇಕು ಅಂತ ಕನಸು ಕೂಡ ಕಂಡಿದ್ದೀರಾ.
ಹ್ಞೂ.
ಇಬ್ರು ಕೂಡ ಒಳ್ಳೇದಾಗ್ಲಿ, ಮುಂದೆ ದೊಡ್ಡ ಅಂಗಡಿ ಆಗ್ಲಿ, ದೊಡ್ಡ ಹೋಟೆಲ್ ಜ್ಯೂಸ್ ಅಂಗಡಿ ಆಗ್ಲಿ ಅಂತ ಹೇಳ್ತಾ ನಮ್ಮನ್ನ ಮುಂದೆ ಕೂಡ ಕರೀರಿ ಅಂತ ಹೇಳ್ತಾ ಸುದ್ದಿ ಕಡೆಯಿಂದ ಆಶಿಸ್ತೇವೆ.
<laughs>
Thank you. S, ಇದೀಗ ನನ್ನ ಕೈಯಲ್ಲಿ ಈ ಒಂದು ಮೈಸೂರು ಬಾಳೆಹಣ್ಣು ಹಾಕಿ ಮಾಡಿರುವಂತಹ ಅವಿಲ್ ಮಿಲ್ಕ್ ಇರುವಂತಹದ್ದು. ಸಾಕಷ್ಟು ಜನರು ಬಂದು ಈ ಒಂದು ಅವಿಲ್ ಮಿಲ್ಕ್ ಅನ್ನ ಟೇಸ್ಟ್ ಮಾಡುವಂತಹದ್ದು. ಈ ಒಂದು ಅಂಗಡಿ ನೋಡ್ತಾ ಇದ್ರೆ ನಿಮಗೆ ಕೂಡ ಅನ್ಸ್ಬೋದು ಈ ಒಂದು ಅಂಗಡಿಗೆ ಬರುವ ಅವಿಲ್ ಮಿಲ್ಕ್ ಅನ್ನ ಟೇಸ್ಟ್ ಮಾಡುವ ಅಂತ. ಯಾಕಂದ್ರೆ ಕಳೆದ 10 ವರ್ಷಗಳಿಂದ ಬರೀ ಅವಿಲ್ ಮಿಲ್ಕ್ ಇಂದ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಮಕ್ಕಳಿಗೆ ಎಜುಕೇಶನ್ ಕೊಟ್ಟಿರುವಂತಹದ್ದು, ಜೊತೆಗೆ ಗಂಡ ಹೆಣ್ಣು ಇಬ್ರು ಕೂಡ ಹೊಂದಾಣಿಕೆಯಿಂದ ಅಂಗಡಿಯನ್ನ ನಡೆಸ್ಕೊಂಡು ಹೋಗಿ ತನ್ನ ಜೀವನವನ್ನ ಸಾಗಿಸ್ತಾ ಇರುವಂತಹದ್ದು. ಇವರು ನಮ್ಮಂತವರಿಗೆ ಸ್ಫೂರ್ತಿ, ನಿಮಗೂ ಕೂಡ ಸ್ಫೂರ್ತಿ. ಹಾಗಾದ್ರೆ ನೀವು ಕೂಡ ಜಸ್ಟ್ ಈ ಕಡೆ sullia ಬಂದ್ರೆ ಈ ಒಂದು ವಿಷ್ಣು ಸರ್ಕಲ್ಗೆ ಬಂದು ಈ ಅವಿಲ್ ಮಿಲ್ಕ್ ಅನ್ನ ಟೇಸ್ಟ್ ಮಾಡ್ಲೇಬೇಕು. ಸುಳ್ಯದಲ್ಲಿ ಎಲ್ಲೂ ಕೂಡ ಈ ತರದ ಅವಿಲ್ ಮಿಲ್ಕ್ ಕೊಡ್ತಾ ಇಲ್ಲ ಅನ್ನುವಂತಹ ಮಾತನ್ನ ಇಲ್ಲಿಯ ಮಾಲಕರು ಹೇಳಿರುವಂತಹದ್ದು. ಇದು ನಿಮಗೆ ಕರೆಕ್ಟ್ ಲೊಕೇಶನ್ ಎಲ್ಲಿ ಆಗತ್ತೆ ಅಂತ ಹೇಳಿದ್ರೆ ಕಾಯರ್ತೋಡಿ ಟೆಂಪಲ್ಗೆ ಹೋಗುವಂತಹ ಕರೆಕ್ಟ್ ರೂಟಿನ ಫ್ರಂಟ್ ಇರುವಂತಹ ಈ ಒಂದು ಸಣ್ಣದಾಗಿರುವಂತಹ ಅವಿಲ್ ಮಿಲ್ಕ್ ಜ್ಯೂಸ್ ಅಂಗಡಿಗೆ ಬನ್ನಿ. ನಾನು ಕೂಡ ಟೇಸ್ಟ್ ನೋಡ್ತಾ ಇದ್ದೇನೆ, ಚೆನ್ನಾಗಿದೆ. ಬಿಸಿಲಿನ ಬೇಗೆಗೆ ಬೆಂದು ಬಂದಾಗ ಈ ತರದ ಒಂದು ಜ್ಯೂಸನ್ನ ಕುಡ್ಕೊಂಡು ಈ ತರ ತಂಪಾದ ವಾತಾವರಣದಲ್ಲಿ ಕೂತ್ಕೊಂಡು ಒಂಥರ ಫ್ರೆಶ್ ವಾತಾವರಣದಲ್ಲಿ ಕೂತ್ಕೊಂಡು ನಾವು ನಮ್ಮ ಟೈಮನ್ನ ಸ್ಪೆಂಡ್ ಮಾಡಿದ್ರೆ ಟೈಮ್ ಹೋಗೋದು ಕೂಡ ಗೊತ್ತಾಗೋದಿಲ್ಲ. ನೀವು ಕೂಡ ವಿಸಿಟ್ ಮಾಡಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ಸ್ಟ್ರೀಟ್ ಫುಡ್ ಟೇಸ್ಟ್ ವಿತ್ ಬದುಕಿನ ಬುತ್ತಿ. ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಜೊತೆ ನಾನು ಪೂಜಾಶ್ರೀ ವಿತೇಶ್ ಕೋಡಿ, suddinewssullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.